ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಮುಖವಾಗಿ 4 ಅಪ್ಡೇಟ್ಗಳು, 4 ಮುಖ್ಯ ಮಾಹಿತಿಗಳು ಇದಾವೆ. ಅದರಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಮಾಡಿದ ಸರ್ಕಾರ. ಮಾರ್ಚ್ 10ನೇ ತಾರೀಕಿನಿಂದ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬರೋದಕ್ಕೆ ಶುರುವಾಗಿದೆ. ಸೊ ನಿಮಗೂ ಕೂಡ ಬಂದಿರ್ಬೋದು, ಒಂದ್ಸರಿ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಗೆ ಬಂದಿರುವಂತಹ ಮೆಸೇಜ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು, ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಬಂದಿಲ್ಲ ಅಂತಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ, ಅಂತಂದ್ರೆ ಈ ತಿಂಗಳ ಪೂರ್ತಿ ಟೈಮ್ ತಗೊಳುತ್ತೆ, ಅಂದ್ರೆ ಈ ಒಂದು ಮಾರ್ಚ್ 31ನೇ ತಾರೀಕಿನವರೆಗೂ ಟೈಮ್ ತಗೊಳುತ್ತೆ ಎಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬರೋದಕ್ಕೆ, ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಬರೋದಕ್ಕೆ. ಆಲ್ರೆಡಿ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡಿದೆ. ಹಂತ ಹಂತವಾಗಿ ನಿಮ್ಗೆ ಗೊತ್ತಿರುವಂತದ್ದೇ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ರೀತಿ ಬರುತ್ತೆ ಅಂತ. ದಿನಾಲು ಕೂಡ ಹಂತ ಹಂತವಾಗಿ ಹಣ ಬಿಡುಗಡೆ ಆಗುತ್ತೆ. ಸೊ ಆ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಯಾರಿಗೆ ಬಂದಿಲ್ಲ ನಿಮ್ಗೂ ಕೂಡ ಹಣ ಬರುತ್ತೆ. ಸ್ನೇಹಿತರೆ, ಇದು ಮೊದಲನೇ ಅಪ್ಡೇಟ್. ಇನ್ನು ಎರಡನೇ ಮಾಹಿತಿ ನೋಡೋದಾದ್ರೆ, ಈ ಒಂದು ಟೈಮಲ್ಲಿ ಅಂದ್ರೆ ಬೇಸಿಗೆ ಕಾಲದಲ್ಲಿ ಹಾವುಗಳು ಹೊರಗಡೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ಮನೆಗಳಲ್ಲಿ ಆಗಿರ್ಬೋದು, ಹೊಲಗಳಲ್ಲಿ ಆಗಿರ್ಬೋದು, ಅಥವಾ ನೀವು ಕೆಲಸ ಮಾಡುವಂತ ಕಂಪನಿಗಳಲ್ಲಿ ಆಗಿರ್ಬೋದು. ಸೊ ಎಲ್ಲಂದ್ರಲ್ಲ ಈ ಒಂದು ಹಾವುಗಳು ಕಾಣಿಸ್ಕೊಳ್ಳುತ್ತೆ, ಅಂದ್ರೆ ಹೊರಗಡೆ ಬರುತ್ತೆ. ಏನಕ್ಕೆ ಹೊರಗಡೆ ಜಾಸ್ತಿ ಈ ಒಂದು ಬೇಸಿಗೆಯಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತಂದ್ರೆ, ಸೊ ಭೂಮಿಯ ತಾಪ ಜಾಸ್ತಿ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಭೂಮಿಯ ತಾಪ ಜಾಸ್ತಿ ಆಗಿರುತ್ತೆ. ಅಂದ್ರೆ ಹಾವುಗಳು ಇರುವಂತ ಬಿಲಗಳು ಅಥವಾ ಹುತ್ತಗಳಲ್ಲಿ ತಾಪಮಾನ ಜಾಸ್ತಿ ಇರುತ್ತೆ. ಸೊ ಅದರಿಂದ ಹಾವುಗಳು ಈಚೆ ಹೊರಗಡೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ನಮ್ಗೆ ಕೂಡ ಒಂದ್ 5 ನಿಮಿಷ ಬಿಸಿಲಲ್ಲಿ ನಿಂತ್ಕೊಳಕ್ ಆಗಲ್ಲ. ಸೊ ಅದೇ ರೀತಿಯಾಗಿ ಹಾವುಗಳಿಗೂ ಕೂಡ ಭೂಮಿಯ ತಾಪ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಹೊರಗಡೆ ಅಂದ್ರೆ ಒಳಗಡೆ ಇರೋದಕ್ಕೆ ಆಗಲ್ಲ. ಸೊ ಅದರಿಂದ ಹೊರಗಡೆ ಬಂದ್ಬಿಡುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನೀವು ತುಂಬಾ ಹುಷಾರಾಗಿರ್ಬೇಕು. ಮನೆಗಳಲ್ಲಿ ಕಾಣಿಸ್ಕೊಳ್ಳುತ್ತೆ ಅಥವಾ ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಒಂದೊಂದ್ಸರಿ ರೂಮ್ಗೆ ಬಂದ್ಬಿಡುತ್ತೆ, ಮನೆ ಒಳಗಡೆ ಬಂದ್ಬಿಡುತ್ತೆ. ಕೆಲವರಿಗೆ ಹೊಲಗಳಲ್ಲಿ ಅಥವಾ ಗಿಡಗಳು ಇರುವಂತಹ ಕಡೆಗಳಲ್ಲಿ ಕಚ್ಚುವಂತ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಹಾವುಗಳು ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ಬೇಕು? ಇನ್ ಕೇಸ್ ಬಂದ್ಬಿಟ್ಟಿದೆ ಅಂತ ಅನ್ಕೊಳ್ಳಿ, ಏನ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ, ಮತ್ತೆ ಮನೆಗೆ ಬರದಂತೆ ಏನ್ ಮಾಡ್ಬೇಕು? ಸೊ ಇದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಹಾವು ಮನೆ ಒಳಗಡೆ ಬಂದ್ರೆ ಏನ್ ಮಾಡ್ಬೇಕು? ಇವಾಗ ನಿಮ್ಮ ಮನೆ ಒಳಗಡೆ ಬಂದ್ಬಿಟ್ಟಿದೆ ಅಂತ ಅನ್ಕೊಳ್ಳಿ, ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನಿಮ್ಗೆ ಗೊತ್ತಿರುವಂತವರ ಮನೆಯಲ್ಲಿ ಬಂದ್ಬಿಟ್ಟಿದೆ ಅಂತ ಅನ್ಕೊಳ್ಳಿ. ಸೊ ಅವಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಹೆದರ್ಕೋಬಾರ್ದು, ಮತ್ತೆ ಯಾವುದೇ ರೀತಿ ಆ ಒಂದು ಹಾವಿಗೆ ತೊಂದರೆಯನ್ನ ಮಾಡಬಾರ್ದು. ಹಾವು ಕಾಣಿಸ್ಕೊಂಡ್ರೆ ಏನ್ ಮಾಡ್ಬೇಕು ನೋಡಿ. ಹಾವು ಕಾಣಿಸ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಅಥವಾ ಅಕ್ಕಪಕ್ಕದ ಮನೆಯಲ್ಲಿ ಕಾಣಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಗಲಾಟೆಯನ್ನ ಮಾಡಬಾರ್ದು, ಮತ್ತೆ ಜನರ ಗುಂಪು ಸೇರದಂತೆ ನೀವು ನೋಡ್ಕೋಬೇಕಾಗುತ್ತೆ. ಯಾಕಂದ್ರೆ ನೀವೇನಾದ್ರೂ ಗಲಾಟೆ ಮಾಡಿದ್ರೆ ಹಾವಿಗೆ ಗಲಿಬಿಲಿ ಆಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ಹಾವುಗಳು ಕಚ್ಚುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಗಲಾಟೆ ಮಾಡಬಾರ್ದು, ಮತ್ತೆ ಜನರ ಗುಂಪು ಸೇರದಂತೆ ನೀವು ನೋಡ್ಕೋಬೇಕು. ಮತ್ತೆ ನಿಮ್ಮ ಹತ್ತಿರದಲ್ಲಿರುವಂತಹ ಅರಣ್ಯ ಅಧಿಕಾರಿಗಳಿಗೆ ನೀವು ಮಾಹಿತಿಯನ್ನ ಕೊಡ್ಬೇಕು. ಅಥವಾ ಅರಣ್ಯ ಅಧಿಕಾರಿಗಳು ಬಿಟ್ರೆ ನೀವು ಹಾವು ಸಂರಕ್ಷಕರು ಇರ್ತಾರೆ ನೋಡಿ, ಸ್ನೇಕ್ ರೆಸ್ಕ್ಯೂ ಅಂತ ಇರ್ತಾರೆ.
ತುಂಬಾ ಜನ ಹಾವು ಹಿಡಿಯೋರು ಅಂತಾರೆ, ಹಾವು ಹಿಡಿಯೋರು ಅಲ್ಲ ಅವರು, ಹಾವು ಸಂರಕ್ಷಕರು. ಇವಾಗ ನಾವು ಪೊಲೀಸವ್ರನ್ನ, ಇವಾಗ ಟ್ರಾಫಿಕ್ ಪೊಲೀಸ್ ನಾವು ಗಾಡಿ ಹಿಡಿಯೋರು ಅಂತೀವ, ಸೊ ಪೊಲೀಸರು ಅಂತೀವಿ ತಾನೆ. ಸೊ ಅದೇ ರೀತಿಯಾಗಿ ಅವ್ರಿಗೂ ಒಂದು ರೆಸ್ಪೆಕ್ಟ್ ಇದೆ. ಅವರು ಹಾವು ಹಿಡಿಯೋರಲ್ಲ, ಹಾವು ಸಂರಕ್ಷಕರು, ಸಂರಕ್ಷಣೆ ಮಾಡೋರು, ರಕ್ಷಣೆಯನ್ನ ಮಾಡೋರು. ಸೊ ಓಕೆನಾ. ಸೊ ಹಾವು ಸಂರಕ್ಷಕರು ಇರ್ತಾರೆ ನಿಮ್ಮ ಸುತ್ತಮುತ್ತ ಅಥವಾ ನಿಮ್ಗೆ ಗೊತ್ತಿರುವಂತವ್ರು ಹಾವು ಸಂರಕ್ಷಕರು ಇರ್ತಾರೆ. ಸ್ನೇಕ್ ರೆಸ್ಕ್ಯೂ ಅಂತ ಕರೀತಾರೆ ಅವ್ರನ್ನ. ಕರೆಸಿ ನೀವು ಹಾವನ್ನ ರಕ್ಷಣೆ ಮಾಡಿ ಅದನ್ನ ಅರಣ್ಯಕ್ಕೆ ಬಿಡಬಹುದು. ಸೊ ಓಕೆನಾ. ನೀವು ಹಾವು ಸಂರಕ್ಷಕರಿಗೆ ಕರೆ ಮಾಡಿದ ಮೇಲೆ ಅವರು ಬರೋವರೆಗೂ, ಹಾವು ಸಂರಕ್ಷಣೆ ಮಾಡೋಕೆ ಬರೋವರೆಗೂ, ಸೊ ನೀವು ಆ ಒಂದು ಹಾವು ಎಲ್ಲಿ ಹೋಗ್ತಾ ಇದೆ, ಏನ್ ಮಾಡ್ತಾ ಇದೆ, ಅಲ್ಲೇ ಇದೆಯಾ ಅಂತ ನೀವು ಅದ್ರ ಮೇಲೆ ನಿಗಾ ಇಡ್ಬೇಕು. ಯಾಕೆ ಅಂತಂದ್ರೆ ಕೆಲವು ಸಂದರ್ಭಗಳಲ್ಲಿ ಆ ಒಂದು ಹಾವು ನೀವೆಲ್ಲೋ ಭಯಪಟ್ಟು ಈಚೆ ಬಂದ್ಬಿಡ್ತೀರಾ. ಸೊ ಆ ಹಾವು ಎಲ್ಲಿ ಹೋಗಿದೆ, ಸೊ ಆ ಹಾವು ಎಲ್ಲಿದೆ ಅಂತ ತುಂಬಾ ಸರಿ ಗೊತ್ತಾಗಲ್ಲ. ಸೊ ಅಂತ ಸಂದರ್ಭದಲ್ಲಿ ನೀವು ಮನೆ ಎಲ್ಲ ಹುಡುಕ್ಬೇಕಾಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹಾವಿನ ಮೇಲೆ ನೀವು ನಿಗಾ ಇಡಬೇಕು ಹಾವು ಸಂರಕ್ಷಕರು ಬರೋವರೆಗೂ. ಮತ್ತೆ ಹಾವನ್ನ ಯಾವುದೇ ಕಾರಣಕ್ಕೂ ಸಾಯಿಸ್ಬೇಡಿ. ಸೊ ಎಲ್ಲಾ ಹಾವುಗಳು ವಿಷ ಇರೋದಿಲ್ಲ. ಸೊ ಓಕೆನಾ, ಕಚ್ಚಿದ್ರು ಕೂಡ ಏನು ತೊಂದರೆ ಆಗುದಿಲ್ಲ. ಮತ್ತೆ ಎಲ್ಲಾ ಹಾವುಗಳು ಕೂಡ ವಿಷಕಾರಿ ಆಗಿರೋದಿಲ್ಲ, ಅಂದ್ರೆ ಆ ಎಲ್ಲಾ ಹಾವುಗಳಲ್ಲೂ ಕೂಡ ವಿಷ ಇರೋದಿಲ್ಲ. ಸೊ ಬೇರೆ ಬೇರೆ ಜಾತಿಯ ಹಾವುಗಳು ಇದಾವೆ. ಸೊ ಓಕೆನಾ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಸಾಯಿಸಬಾರ್ದು ಹಾವುಗಳನ್ನ. ಮೊದಲನೇದಾಗಿ ಸಾಯಿಸಕ್ ಹೋಗ್ಬೇಡಿ, ಯಾವುದೇ ಹಾವಾಗ್ಲಿ. ಸೊ ಕೆಲವರು ನಾಗರ ಹಾವನ್ನ ಸಾಯಿಸಲ್ಲ. ಸೊ ಓಕೆನಾ. ಸೊ ನಾನು ಹೇಳ್ತಿರೋದು ಏನಂದ್ರೆ ಯಾವುದೇ ಹಾವನ್ನು ಕೂಡ ಸಾಯಿಸೋದಕ್ಕೆ ಹೋಗ್ಬೇಡಿ, ಅದನ್ನ ಸಂರಕ್ಷಣೆ ಮಾಡಿ ಅದನ್ನ ಕಾಡಿಗೆ ಬಿಡ್ತಾರೆ. ಸೊ ಯಾವುದೇ ರೀತಿ ತೊಂದರೆ ಮಾಡಲ್ಲ ಅದು. ಸೊ ಓಕೆನಾ. ಸೊ ಹಾಗಾಗಿ ಯಾವುದೇ ಹಾವನ್ನು ಸಾಯಿಸಬೇಡಿ. ಸೊ ಇದಿಷ್ಟು ಹಾವು ಮನೆಗೆ ಬಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಇನ್ನು ಮನೆಗೆ ಹಾವು ಬರದಂತೆ ಏನ್ ಮಾಡ್ಬೇಕು, ಏನೆಲ್ಲ ಪ್ರಿಕಾಷನ್ ತಗೋಬಹುದು, ಏನೆಲ್ಲ ಮುನ್ನೆಚ್ಚರಿಕೆಯನ್ನ ವಹಿಸ್ಬೋದು ನೋಡಿ. ಮೊದಲನೇದಾಗಿ ಹಾವು ಮನೆಗೆ ಬರದಂತೆ ಏನ್ ಮಾಡ್ಬೇಕು ಅಂತಂದ್ರೆ ಕಿಟಕಿ ಆಗಿರ್ಬೋದು ಅಥವಾ ಬಾಗಿಲು ಆಗಿರ್ಬೋದು, ಮೇಲ್ಛಾವಣಿ ಆಗಿರ್ಬೋದು, ಅದು ಶೀಟ್ ಆಗಿರ್ಬೋದು ಅಥವಾ ಹೆಂಚ್ ಆಗಿರ್ಬೋದು ಅಥವಾ ಮೋಲ್ಡ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅಥವಾ ಗೋಡೆಗಳಿಗೆ, ಕಿಟಕಿ, ಮೇಲ್ಛಾವಣಿ ಅಥವಾ ಗೋಡೆಗಳಿಗೆ ಮರ ಅಥವಾ ಗಿಡ ಟಚ್ ಆಗಿರ್ಬಾರ್ದು. ಇವಾಗ ಗೋಡೆಗೆ ಕೆಲವೊಂದು ಮರ ಟಚ್ ಆಗಿರುತ್ತೆ, ಮೇಲ್ಛಾವಣಿಗೆ ಅಂದ್ರೆ ಶೀಟ್ ಮೇಲೆ ಅಥವಾ ಹೆಂಚ್ ಮೇಲೆ ಮರ ಟಚ್ ಆಗಿರುತ್ತೆ, ಅಥವಾ ಮೋಲ್ಡ್ ಮೇಲೆ ಮರ ಟಚ್ ಆಗಿರುತ್ತೆ, ಗೋಡೆಗೆ ಟಚ್ ಆಗಿರುತ್ತೆ. ಆ ರೀತಿಯಾಗಿ ಗೋಡೆಗೆ ಮರಗಳು ಟಚ್ ಆಗಿರ್ಬಾರ್ದು ಅಥವಾ ಗೋಡೆ ಮೇಲೆ ಹೆಂಚಿನ ಮೇಲೆ ಮರಗಳು ಬಂದಿರಬಾರ್ದು. ಸೊ ಆ ತರ ಬಂದಿದ್ರೆ ನೀವು ಅದನ್ನ ಸ್ವಲ್ಪ, ಅಂದ್ರೆ ಪೂರ್ತಿ ಅಲ್ಲ, ಅದನ್ನ ಕೊಂಬೆ ಅಥವಾ ಅದನ್ನ ತೆಗೆದು ಬಿಸಾಕಿ, ಅಂದ್ರೆ ಕಡಿದು ಬಿಸಾಕಿ. ಸೊ ಓಕೆನಾ. ಆ ರೀತಿ ಟಚ್ ಆದ್ರೆ ಏನಾಗುತ್ತೆ ಅಂತ ನೀವು ಕೇಳ್ತಿರ್ಬೋದು. ಟಚ್ ಆಯ್ತು ಅಂತಂದ್ರೆ ಸೊ ಹಾವುಗಳು ಒಂದ್ ವೇಳೆ ಮರದ ಮೇಲೆ ಬಂತು ಅಂತಂದ್ರೆ ಆ ಮರದ ಮೂಲಕ ನಿಮ್ಮ ಮನೆ ಒಳಗೆ ಬರುವಂತ ಸಾಧ್ಯತೆ ಇರುತ್ತೆ. ಕಿಟಕಿ ಅಥವಾ ಬಾಗಿಲು ಮೂಲಕ ಅಥವಾ ಹೆಂಚಿನ ಮೂಲಕ ಮನೆ ಒಳಗಡೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಮರ ಮತ್ತೆ ಗೋಡೆ ಅಥವಾ ಮರ ಅಥವಾ ಮನೆ ಎರಡು ಕೂಡ ಬೇರೆ ಬೇರೆ ಸಪರೇಟ್ ಇರಬೇಕು, ಅಂದ್ರೆ ಟಚ್ ಇರಬಾರದು. ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಸೌದೆ ಏನಾದ್ರೂ ನೀವು ಬಳಸ್ತಾ ಇದ್ರೆ ಅಥವಾ ಅಡುಗೆ ಮಾಡೋದಕ್ಕೆ ಅಥವಾ ನೀರು ಬಿಸಿ ಮಾಡೋದಕ್ಕೆ ನೀವೇನಾದ್ರೂ ಸೌದೆಯನ್ನ ಬಳಸ್ತಾ ಇದ್ರೆ ಅದು ಮನೆಯಿಂದ ಸ್ವಲ್ಪ ದೂರ ಇರಬೇಕು. ಯಾಕೆ ಅಂತಂದ್ರೆ ಸೌದೆ ನೀವೇನೋ ಜೋಡಿಸಿರ್ತೀರಲ್ಲ, ಸೌದೆಯನ್ನು ಸಂಗ್ರಹಣೆ ಮಾಡಿರ್ತೀರಲ್ಲ, ಆ ಸೌದೆಗಳಲ್ಲಿ ಒಂದು ಹಾವುಗಳು ಹೋಗುವಂತ ಸಾಧ್ಯತೆ ಇರುತ್ತೆ. ಸೊ ಯಾಕೆ ಅಂತಂದ್ರೆ ಅಲ್ಲಿ ಸಣ್ಣ ಸಣ್ಣ ರಂಧ್ರಗಳು ಇರುತ್ತೆ, ಸಣ್ಣ ಸಣ್ಣ ಜಾಗ ಇರುತ್ತೆ. ಸೊ ಆ ಒಂದು ಜಾಗಗಳಲ್ಲಿ ಹೋಗಿ ಸೇರಿಕೊಳ್ಳುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸೌದೆ ಏನಾದ್ರೂ ನೀವು ಉಪಯೋಗ ಮಾಡ್ತಾ ಇದ್ದೀರಾ ಅಂತಂದ್ರೆ ಮನೆಯಿಂದ ಸ್ವಲ್ಪ ದೂರ ಇಡಬೇಕು. ಇನ್ನು ಮನೆಯಲ್ಲಿ ಇಲಿಗಳು ಇರಬಾರ್ದು. ಮನೆಯಲ್ಲಿ ಇಲಿಗಳು ಇದ್ರೆ ಹಾವು ಬರುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಯಾಕೆ ಅಂತಂದ್ರೆ ಹಾವಿಗೆ ಆಹಾರ ಇಲಿ. ಸೊ ಆ ಒಂದು ಇಲಿಯನ್ನ ಹುಡುಕೊಂಡು ಹಾವು ಖಂಡಿತವಾಗ್ಲೂ ಬಂದೇ ಬರುತ್ತೆ ನಿಮ್ಮ ಮನೆಯಲ್ಲಿ ಏನಾದ್ರೂ ಇಲಿ ಇತ್ತು ಅಂತಂದ್ರೆ. ಸೊ ಹಾಗಾಗಿ ಇಲಿಗಳು ಇರದಂತೆ ನೋಡ್ಕೊಳ್ಳಿ. ಅದ್ರಲ್ಲೂ ನಿಮ್ಮ ಮನೆ ಒಳಗಡೆ ಇಲಿಗಳು ಇದಾವೆ ಅಂತಂದ್ರೆ ನೀವು ಆ ಒಂದು ಇಲಿಗಳು ಇರದಂತೆ ತುಂಬಾ ಎಚ್ಚರಿಕೆ ವಹಿಸ್ಬೇಕು. ಯಾಕೆಂತಂದ್ರೆ ಆ ಒಂದು ಇಲಿಗಳನ್ನ ಬೇಟೆ ಆಡೋದಕ್ಕೆ ಹಾವುಗಳು ಕೂಡ ಒಳಗಡೆ ಬರುವಂತ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಖಾಲಿ ಟೈರ್ ಇರ್ಬೋದು ಅಥವಾ ಶೂಸ್ ಗಳಲ್ಲೂ ಕೂಡ ಕೆಲವೊಂದ್ಸರಿ ಸೇರ್ಕೊಂಡ್ಬಿಡುತ್ತೆ ಹಾವುಗಳು, ಹಾವಿನ ಮರಿಗಳು ಸೇರ್ಕೊಳ್ಳುತ್ತೆ, ಮತ್ತೆ ಟೈರ್ಗಳಲ್ಲೂ ಕೂಡ ಸೇರ್ಕೊಳ್ಳುತ್ತೆ. ನೀವೇನಾದ್ರೂ ವೇಸ್ಟ್ ಸಾಮಾನ್ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ, ಸೊ ಅದು ಅದರ ಒಳಗಡೆ ಹೋಗುವಂತ ಸಾಧ್ಯತೆ ಇರುತ್ತೆ. ಕೆಲವು ಡಬ್ಬಗಳು, ಖಾಲಿ ಡಬ್ಬಗಳು ಇರುತ್ತೆ, ಪೇಂಟ್ ಬಾಕ್ಸ್ಗಳು ಅಥವಾ ಈ ಸೀಮೆಣ್ಣೆ ಕ್ಯಾನ್ಗಳೆಲ್ಲ ಬರುತ್ತೆ. ಸೊ ಆ ರೀತಿಯಾಗಿ ಏನಾದ್ರೂ ವೇಸ್ಟ್ ಬಿದ್ದಿದ್ರೆ ಅದನ್ನ ಆದಷ್ಟು ಬೇಡ ಅಂತಂದ್ರೆ ನೀವು ಹೊರಗಡೆ ಬಿಸಾಕ್ಬಿಡಿ. ಯಾಕೆ ಅಂತಂದ್ರೆ ಅದ್ರೊಳಗಡೆ ಒಳಗಡೆ ಸೇರ್ಕೊಳ್ಳುವಂತ ಸಾಧ್ಯತೆನೂ ಕೂಡ ಇರುತ್ತೆ. ಇನ್ನು ನೀವು ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ, ಅಂದ್ರೆ ನೈಟ್ ಟೈಮ್, ರಾತ್ರಿ ಹೊತ್ತು ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ನೀವು ಕತ್ಲಲ್ಲಿ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನೀವೇನಾದ್ರೂ ಕತ್ಲಲ್ಲಿ ಹೋಗಿ ಒಂದ್ ವೇಳೆ ಹಾವು ಪಾಸ್ ಆಯ್ತು ಅಂತ ಅನ್ಕೊಳ್ಳಿ, ಹಾವು ಪಾಸ್ ಆಗುವಂತ ಸಂದರ್ಭದಲ್ಲಿ ನೀವು ಅದನ್ನೇನಾದ್ರೂ ತುಳಿದ್ರೆ, ಕಾಲಲ್ಲಿ ತುಳಿದ್ರೆ ನಿಮ್ಗೆ ಕಚ್ಚುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೈಟ್ ಟೈಮ್ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಕತ್ಲಲ್ಲಿ ಹೋಗ್ಬೇಡಿ, ಟಾರ್ಚ್ ಅನ್ನು ಉಪಯೋಗಿಸಿ. ಇನ್ನು ತುಂಬಾ ಜನ ಬೇಸಿಗೆ ಅಂತ ಹೇಳ್ಬಿಟ್ಟು ಹೊರಗಡೆ ಮಲ್ಕೋತಾರೆ. ಅಂದ್ರೆ ಮನೆಯ ಹೊರಗಡೆ ಆಗಿರ್ಬೋದು, ಟೆರಸ್ ಅಲ್ಲಿ ಆಗಿರ್ಬೋದು, ಅಥವಾ ಕಾಂಪೌಂಡ್ ಒಳಗಡೆ ಆಗಿರ್ಬೋದು. ಸೊ ಕೆಲವರು ಹೊಲಗಳಲ್ಲೂ ಕೂಡ ಮಲ್ಕೊಂತಾರೆ ಬೇಸಿಗೆ ಅನ್ಬಿಟ್ಟು. ಸೊ ಗಾಳಿ ಚೆನ್ನಾಗಿ ಬರುತ್ತೆ ಅನ್ಬಿಟ್ಟು ಬೇರೆ ಬೇರೆ ಜಾಗಗಳಲ್ಲಿ ಮನೆಯಿಂದ ಹೊರಗಡೆ ಮಲ್ಕೋತಾರೆ. ಸೊ ಈ ಮನೆಯಿಂದ ಹೊರಗಡೆ ಮಲ್ಗುವಂತ ಸಂದರ್ಭದಲ್ಲಿ ನೀವು ಸೊಳ್ಳೆ ಪರದೆಯನ್ನು ಯೂಸ್ ಮಾಡ್ಬೇಕು. ಸೊ ಓಕೆನಾ, ಸೊಳ್ಳೆ ಪರದೆಯನ್ನು ಯೂಸ್ ಮಾಡಿದ್ರೆ ಹಾವು ಬಂದ್ರು ಕೂಡ ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬಹುದು. ಸೊ ಓಕೆನಾ. ಇನ್ನು ರೈತರು ತುಂಬಾ ಇಂಪಾರ್ಟೆಂಟ್ ಆಗಿ ಹೊಲಗಳಲ್ಲಿ ಮತ್ತೆ ತೋಟಗಳಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಶೂಸ್ ಅನ್ನು ಉಪಯೋಗಿಸ್ಬೇಕು. ಯಾವ ರೀತಿ ಶೂಸ್ ಅಂತಂದ್ರೆ ಪೂರ್ತಿ ಕವರ್ ಆಗುವಂತ ಶೂಸ್ ಗಳನ್ನು ಉಪಯೋಗಿಸಿ. ಈ ಗಮ್ ಶೂಸ್ ಅಂತ ಬರುತ್ತೆ, ಈ ಗಮ್ ಶೂಸ್ ನೀವು ಕೇಳಿರ್ಬೋದು, ನೋಡಿರ್ಬೋದು, ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿರುವಂತಹ ಶೂಸ್ ಗಳನ್ನು ಉಪಯೋಗಿಸಿ. ಸೊ ಇದರಿಂದ ಹಾವು ಕಚ್ಚಿದ್ರು ಕೂಡ ಯಾವುದೇ ರೀತಿಯಾದಂತ ಕಾಲಿಗೆ ತೊಂದರೆ ಆಗೋದಿಲ್ಲ.
ಸೊ ರೈತರು ಈ ಒಂದು ಶೂಸ್ ಗಳನ್ನ ಉಪಯೋಗಿಸುವಂತದ್ದು ತುಂಬಾ ಉತ್ತಮವಾಗಿರುತ್ತೆ. ಸೊ ಇದಿಷ್ಟು ಹಾವುಗಳ ಬಗ್ಗೆ, ಮತ್ತೆ ಹಾವುಗಳು ಮನೆಗೆ ಬಂದ್ರೆ ಏನ್ ಮಾಡ್ಬೇಕು, ಮತ್ತೆ ಹಾವುಗಳು ಬರದಂತೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಇನ್ನು ಮುಂದಿನ ಮಾಹಿತಿ, ಮುಂದಿನ ಅಪ್ಡೇಟ್ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, 3,54,128 ಲೇಬರ್ ಕಾರ್ಡ್ ಅಂದ್ರೆ ಕಾರ್ಮಿಕ ಕಾರ್ಡ್, ನಕಲಿ ಕಾರ್ಮಿಕ ಕಾರ್ಡ್ ಪತ್ತೆ ಹಚ್ಚಿದ್ದಾರೆ ಸರ್ಕಾರ. ಸ್ನೇಹಿತರೆ, ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಇದ್ರೆ ಅವ್ರಿಗೆ ಸರ್ಕಾರದಿಂದ ನಾನಾ ರೀತಿಯಾದಂತ ಸೌಲಭ್ಯಗಳು ಸಿಗುತ್ತೆ. ಅವ್ರಿಗೆ ವಿಮೆ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಮತ್ತೆ ಮದುವೆಗೆ ಸಹಾಯಧನ ಸಿಗುತ್ತೆ, ಮತ್ತೆ ಅವರ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯಧನ ಸಿಗುತ್ತೆ, ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಈ ರೀತಿಯಾಗಿ ತುಂಬಾ ಪ್ರಯೋಜನಗಳು ಇದಾವೆ ಕಟ್ಟಡ ಕಾರ್ಮಿಕರ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ. ಅಂದ್ರೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡ್ರೆ ಅವರು ಈ ರೀತಿಯಾದಂತ ಸರ್ಕಾರದಿಂದ ಸುಮಾರು ಸೌಲಭ್ಯಗಳು ಸಿಗುತ್ತೆ, ತುಂಬಾ ಒಳ್ಳೊಳ್ಳೆ ಸೌಲಭ್ಯಗಳು ಇದಾವೆ. ಸೊ ಈ ಸೌಲಭ್ಯಗಳನ್ನ ಪಡೆಯೋದಕ್ಕೆ ನಕಲಿ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಮತ್ತೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಯಾರು ಕಾರ್ಮಿಕರು ಅಲ್ಲ, ಅಂದ್ರೆ ಯಾರು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಅಲ್ಲ, ಅವರು ಕೂಡ ಲೇಬರ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ ಅಂತಂದ್ರೆ ಕಾರ್ಮಿಕ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು. ಸೊ ಸರ್ಕಾರ ಇದುವರೆಗೂ ಕೂಡ 3,54,128 ನಕಲಿ ಕಾರ್ಮಿಕ ಕಾರ್ಡ್ ಅನ್ನ ಪತ್ತೆ ಮಾಡಿದೆ. ಸ್ನೇಹಿತರೆ, ಸರ್ಕಾರ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿತ್ತು. ಯಾವಾಗಿನಿಂದ ಅಂತಂದ್ರೆ 2023 ಜನವರಿಯಿಂದ 2024 ಫೆಬ್ರವರಿವರೆಗೂ ಒಂದು ಅಭಿಯಾನ ಮಾಡ್ತು. ಈ ಒಂದು ನಕಲಿ ಕಾರ್ಮಿಕ ಕಾರ್ಡ್ ಯಾರೆಲ್ಲ ಮಾಡಿಸ್ಕೊಂಡಿದ್ದಾರೆ ಅದನ್ನೆಲ್ಲ ಪತ್ತೆ ಹಚ್ಚುವಂತಹ ಒಂದು ಅಭಿಯಾನ ಶುರು ಮಾಡಿತ್ತು. ಸೊ ಈ ಒಂದು ಟೈಮ್ ಅಲ್ಲಿ 3,54,128 ನಕಲಿ ಕಾರ್ಮಿಕರು ಪತ್ತೆಯಾಗಿದ್ದಾರೆ ಅಂತಂದ್ರೆ ನಕಲಿ ಕಾರ್ಮಿಕ ಕಾರ್ಡ್ ಇದಾವೆ ಅಂತ ಈ ಒಂದು ಅಭಿಯಾನದಲ್ಲಿ ಗೊತ್ತಾಗಿದೆ. ಹಾಗಾದ್ರೆ ಈ ಒಂದು ನಕಲಿ ಕಾರ್ಮಿಕ ಕಾರ್ಡ್ ಅಂದ್ರೆ ನಕಲಿ ಡೂಪ್ಲಿಕೇಟ್ ಲೇಬರ್ ಕಾರ್ಡ್ ಅನ್ನ ಏನ್ ಮಾಡ್ತಾರೆ? ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ನಕಲಿ ಡೂಪ್ಲಿಕೇಟ್ ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರುವಂತವ್ರಿಗೆ ಏನು ಆಗುತ್ತೆ, ಏನೆಲ್ಲ ಕ್ರಮ ಕೈಗೊಳ್ತಾರೆ? ಸ್ನೇಹಿತರೆ, ಇಂತಹ ನಕಲಿ ಕಾರ್ಡ್ಗಳನ್ನ ಅಂದ್ರೆ ನಕಲಿ ಲೇಬರ್ ಕಾರ್ಡ್ಗಳನ್ನ, ಕಾರ್ಮಿಕ ಕಾರ್ಡ್ಗಳನ್ನ ಶಾಶ್ವತವಾಗಿ ನಾವು ಬಂದ್ ಮಾಡ್ತೀವಿ ಅಂದ್ರೆ ರದ್ದು ಮಾಡ್ತೀವಿ ಅಂತ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಮತ್ತೆ ಈ ರೀತಿಯಾಗಿ ಯಾರು ನಕಲಿ ದಾಖಲೆಗಳನ್ನ ಕೊಟ್ಟು, ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಕಾರ್ಮಿಕ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ, ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ, ಅಂತವರ ವಿರುದ್ಧ ಕ್ರಮವನ್ನು ಕೂಡ ನಾವು ಕೈಗೊಳ್ತೀವಿ ಅಂತ ಇಲ್ಲಿ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ತಿಳಿಸ್ಕೊಟ್ಟಿರುವಂತದ್ದು. ಮತ್ತೆ ಇದಕ್ಕೆ ತುಂಬಾ ಜನ ಅಧಿಕಾರಿಗಳು ಕೂಡ ಕೈ ಜೋಡಿಸಿದಾರಂತೆ, ಇಂಥವರ ವಿರುದ್ಧ ಕೂಡ ತನಿಖೆಯನ್ನ ಮಾಡ್ತೀವಿ ಅಂತ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ತಿಳಿಸ್ಕೊಟ್ಟಿರುವಂತದ್ದು. ಸ್ನೇಹಿತರೆ, ನಕಲಿ ಕಾರ್ಮಿಕ ಕಾರ್ಡ್ ಅಂದ್ರೆ ಡೂಪ್ಲಿಕೇಟ್ ಲೇಬರ್ ಕಾರ್ಡ್ ಅಂದ್ರೆ ಯಾರು ಕಾರ್ಮಿಕರ ಅಲ್ಲ ಅವರು ಕೂಡ ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರುವಂತಹ ಪ್ರಥಮ ಸ್ಥಾನದಲ್ಲಿರುವಂತಹ ಜಿಲ್ಲೆ ಯಾವುದು ಅಂತ ನೋಡೋದಾದ್ರೆ ಹಾವೇರಿ ಜಿಲ್ಲೆ. ಸ್ನೇಹಿತರೆ, ಪ್ರಥಮ ಸ್ಥಾನದಲ್ಲಿ ಹಾವೇರಿ ಜಿಲ್ಲೆ ಇರುವಂತದ್ದು ಎಷ್ಟು ಅಂತ ನೀವು ಕೇಳೋದಾದ್ರೆ ನೀವು ಶಾಕ್ ಆಗ್ಬಿಡ್ತೀರಾ. ಯಾಕೆ ಅಂತಂದ್ರೆ 2,23,230 ಲೇಬರ್ ಕಾರ್ಡ್ಗಳು ಅಂದ್ರೆ ಫೇಕ್ ಲೇಬರ್ ಕಾರ್ಡ್ಗಳು ಇದಾವಂತೆ, ಅಂದ್ರೆ ಪತ್ತೆ ಹಚ್ಚಲಾಗಿದೆ ಸರ್ಕಾರಿ ಒಂದು, ನಾನು ಹೇಳಿದ್ನಲ್ಲ ಒಂದು ಅಭಿಯಾನದಲ್ಲಿ ಈ ಒಂದು ಹಾವೇರಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವಂತದ್ದು 2,23,230 ಲೇಬರ್ ಅಂದ್ರೆ ಫೇಕ್ ಲೇಬರ್ ಕಾರ್ಡ್ ಪತ್ತೆ ಆಗಿದಾವಂತೆ. ಮತ್ತೆ ಇದಕ್ಕೆ ತುಂಬಾ ಜನ ಅಧಿಕಾರಿಗಳು ಕೂಡ ಕೈ ಜೋಡಿಸಿದಾರಂತೆ. ಇಂಥವರ ವಿರುದ್ಧ ಕೂಡ ನಾವು ತನಿಖೆಯನ್ನ ಮಾಡ್ತೀವಿ ಅಂತ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಅವರು ತಿಳಿಸಿದ್ದಾರೆ. ಸೊ ನೋಡೋಣ ಮುಂದೆ ಏನಾಗುತ್ತೆ. ಬಟ್ 3,54,128 ನಕಲಿ ಕಾರ್ಮಿಕ ಕಾರ್ಡು, ಡೂಪ್ಲಿಕೇಟ್ ಲೇಬರ್ ಕಾರ್ಡ್ ಅನ್ನ ಶಾಶ್ವತವಾಗಿ ಬಂದ್ ಮಾಡ್ತೀವಿ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸ್ನೇಹಿತರೆ, ಇದಿಷ್ಟು ನಕಲಿ ಲೇಬರ್ ಕಾರ್ಡ್ ಬಗ್ಗೆ, ನಕಲಿ ಕಾರ್ಮಿಕ ಕಾರ್ಡ್ ಬಗ್ಗೆ. ಇನ್ನು ನೆಕ್ಸ್ಟ್ RBI Paytm ಬ್ಯಾಂಕ್ಗೆ ಮಾರ್ಚ್ 15ನೇ ತಾರೀಕು ಡೆಡ್ ಲೈನ್ ಅನ್ನ ಕೊಟ್ಟಿತ್ತು. ಕೆಲವೊಂದು ಕಾರಣಗಳಿಂದ RBI ಅಂದ್ರೆ Reserve Bank of India Paytm ಬ್ಯಾಂಕ್ಗೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ ಅನ್ನ ಹಾಕಿತ್ತು. ಸೊ ಇದು ಇನ್ನೇನ್ ಕೆಲವೇ ದಿನಗಳಲ್ಲಿ ಅಂದ್ರೆ ಮಾರ್ಚ್ 15ನೇ ತಾರೀಕಿನ ವರೆಗೂ ಟೈಮ್ ಇರುವಂತದ್ದು ಅಷ್ಟೇ. ಇನ್ನು ಕೆಲವು ದಿನಗಳು ಮಾತ್ರ ಬಾಕಿ ಇರುವಂತದ್ದು, ಡೆಡ್ ಲೈನ್ ಅಂತಾನೆ ಹೇಳ್ಬೋದು ಮಾರ್ಚ್ 15ನೇ ತಾರೀಕು. ಹಾಗಾದ್ರೆ ಮಾರ್ಚ್ 15ನೇ ತಾರೀಕಿನ ಮೇಲೆ ಕೆಲವೊಂದಿಷ್ಟು ಸರ್ವಿಸ್ಗಳು ಕ್ಯಾನ್ಸಲ್ ಆಗುತ್ತೆ, ಅಂದ್ರೆ ಬಂದ್ ಆಗುತ್ತೆ. ಕೆಲವೊಂದಿಷ್ಟು ಸರ್ವಿಸ್ಗಳು ಹಾಗೆ ಇರುತ್ತೆ, ಕೆಲವೊಂದಿಷ್ಟು ಸರ್ವಿಸ್ಗಳು ಬಂದ್ ಆಗುತ್ತೆ. ಸೊ ಹಾಗಾದ್ರೆ ಏನೇನೆಲ್ಲ ಬಂದ್ ಆಗುತ್ತೆ, ಏನೇನೆಲ್ಲ ಹಾಗೆ ಇರುತ್ತೆ ಅಂತ ಇವಾಗ ನೋಡ್ತಾ ಹೋಗೋಣ. ನೀವೇನಾದ್ರೂ paytm app ಅನ್ನ ಯೂಸ್ ಮಾಡ್ತಾ ಇದ್ರೆ ಅಥವಾ paytm payment bank account ಅನ್ನ ನೀವೇನಾದ್ರೂ ಕ್ರಿಯೇಟ್ ಮಾಡ್ಕೊಂಡಿದ್ರೆ, paytm bank account ಅನ್ನ ನೀವೇನಾದ್ರೂ ಯೂಸ್ ಮಾಡ್ತಾ ಇದ್ರೆ ಮಾರ್ಚ್ 15ನೇ ತಾರೀಕಿನ ಆದ್ಮೇಲೆ ನಿಮ್ಗೆ ಕೆಲವೊಂದಿಷ್ಟು ಸರ್ವಿಸ್ಗಳು ಬಂದ್ ಆಗುತ್ತೆ. ಹಾಗಾದ್ರೆ ಏನೇನಿರುತ್ತೆ, ಏನೇನ್ ಇರಲ್ಲ ಅಂತ ನೋಡ್ತಾ ಹೋಗೋಣ. ಹಾಗಾದ್ರೆ ಮೊದಲನೇದಾಗಿ ನೋಡೋಣ, ಮಾರ್ಚ್ 15ನೇ ತಾರೀಕಿನ ನಂತರ ಏನೇನೆಲ್ಲ ಇರುತ್ತೆ, ಯಾವೆಲ್ಲ ಸೇವೆಗಳು ಹಾಗೆ ಇರುತ್ತೆ ಅಂತ ನೋಡೋಣ. ಮೊದಲನೇದಾಗಿ paytm payments bank ನಿಂದ ಅಮೌಂಟ್ ಅನ್ನ ಡ್ರಾ ಮಾಡಬಹುದು. paytm payments bank ನಿಂದ ಅಮೌಂಟ್ ಅನ್ನ ಡ್ರಾ ಮಾಡಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಎರಡನೇದಾಗಿ ರೀಫಂಡ್ ಮತ್ತೆ ಕ್ಯಾಶ್ ಬ್ಯಾಕ್ ಅನ್ನ ನೀವು ಪಡಿಬಹುದು paytm payment bank ನಿಂದ. ಇನ್ನು paytm payments bank account ನಲ್ಲಿ ಇಂಟ್ರೆಸ್ಟ್ ಅನ್ನು ಪಡಿಬಹುದು ಮತ್ತೆ ಅದನ್ನ ಯೂಸ್ ಕೂಡ ಮಾಡಬಹುದು. ಇನ್ನು ನೆಕ್ಸ್ಟ್ ವಾಲೆಟ್ ಅನ್ನು ಕ್ಯಾನ್ಸಲ್ ಅಥವಾ ಕ್ಲೋಸ್ ಮಾಡಿ ಅದರಲ್ಲಿರುವಂತಹ ಬ್ಯಾಲೆನ್ಸ್ ಅನ್ನು ಬೇರೆ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಕೂಡ ಮಾಡಬಹುದು. ಇನ್ನು next fast tag account balance ಇದ್ರೆ, ಫಾಸ್ಟ್ ಟ್ಯಾಗ್ ಅಕೌಂಟ್ ನಲ್ಲಿ ಬ್ಯಾಲೆನ್ಸ್ ಇದ್ರೆ ಅದನ್ನು ಯೂಸ್ ಮಾಡಬಹುದು. ಆದ್ರೆ ಫಾಸ್ಟ್ ಟ್ಯಾಗ್ ಅಕೌಂಟ್ಗೆ ಮತ್ತೆ ರೀಚಾರ್ಜ್ ಮಾಡೋದಕ್ಕೆ ಆಗೋದಿಲ್ಲ. ಅಂದ್ರೆ ಫಾಸ್ಟ್ ಟ್ಯಾಗ್ ಅಕೌಂಟ್ ಅಂದ್ರೆ paytm ಅವರು ಇಂಟ್ರೊಡ್ಯೂಸ್ ಮಾಡಿರುವಂತ ಫಾಸ್ಟ್ ಟ್ಯಾಗ್ ಅಕೌಂಟ್ಗೆ ನೀವು ಮತ್ತೆ ರೀಚಾರ್ಜ್ ಮಾಡೋದಕ್ಕೆ ಆಗೋದಿಲ್ಲ.
ಆದ್ರೆ ನೀವು ಅದರಲ್ಲಿರುವಂತಹ ಬ್ಯಾಲೆನ್ಸ್ ಅನ್ನ ನೀವು ಯೂಸ್ ಮಾಡಬಹುದು ಮಾರ್ಚ್ 15ನೇ ತಾರೀಕಿನ ಮೇಲೆ. ಆದ್ರೆ ನೀವು ಅದಕ್ಕೆ ಮತ್ತೆ ರೀಚಾರ್ಜ್ ಮಾಡೋದಕ್ಕೆ ಆಗೋದಿಲ್ಲ ಫಾಸ್ಟ್ ಟ್ಯಾಗ್ಗೆ. ಇನ್ನು ನೆಕ್ಸ್ಟ್ paytm bank ನಿಂದ UPI ಅಥವಾ IMPS use ಮಾಡಿ ಹಣವನ್ನ ಡ್ರಾ ಮಾಡಬಹುದು. paytm bank account ನಿಂದ, paytm payments bank account ನಿಂದ UPI ಅಥವಾ IMPS ನ ಯೂಸ್ ಮಾಡಿಕೊಂಡು ಅದರ ಮೂಲಕ ನೀವು ಹಣವನ್ನ ಡ್ರಾ ಮಾಡಬಹುದು ಮಾರ್ಚ್ 15ನೇ ತಾರೀಕಿನ ಮೇಲೆ. ಸೊ ನೆಕ್ಸ್ಟ್ OTT ಅಥವಾ ಎಂಟರ್ಟೈನ್ಮೆಂಟ್ ಪ್ಲಾಟ್ಫಾರ್ಮ್ ಏನಿದಾವೆ ಅವುಗಳಿಗೆ paytm bank account ನಲ್ಲಿ ಬ್ಯಾಲೆನ್ಸ್ ಇರೋವರೆಗೂ ಸಬ್ಸ್ಕ್ರಿಪ್ಷನ್ ಪೇ ಮಾಡಬಹುದು. ಆದ್ರೆ ಮಾರ್ಚ್ 15ನೇ ತಾರೀಕಿನ ನಂತರ ಇದನ್ನ ಬೇರೆ ಬ್ಯಾಂಕಿನಿಂದ ಮಾಡಬೇಕಾಗುತ್ತೆ. ಯಾಕೆಂದ್ರೆ paytm bank account ಇಂದ, ಅಂದ್ರೆ paytm ಅವರು ಒಂದು ಬ್ಯಾಂಕ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ನೀವು UPI ಅನ್ನು ಕ್ರಿಯೇಟ್ ಮಾಡಿದ್ರಲ್ಲ, ಆ ಬ್ಯಾಂಕ್ ಬೇರೆ, paytm bank ಬೇರೆ, paytm payments bank ಅಂತ ಇದೆ. ನೀವೇನಾದ್ರು paytm app ನಲ್ಲಿ paytm payments bank account ಅನ್ನ ಕ್ರಿಯೇಟ್ ಮಾಡಿದ್ರೆ ಇದೆಲ್ಲ ನಿಮ್ಗೆ ಅನ್ವಯಿಸುತ್ತೆ, ಇಲ್ಲ ಅಂದ್ರೆ ನಿಮ್ಗೆ ಏನು ಟೆನ್ಷನ್ ಇರೋದಿಲ್ಲ. ಸೊ ಯಾವ್ದಾದ್ರು OTT ಅಥವಾ ಎಂಟರ್ಟೈನ್ಮೆಂಟ್ ಪ್ಲಾಟ್ಫಾರ್ಮ್ಗೆ ನೀವು paytm bank account ನಲ್ಲಿರುವಂತಹ ಬ್ಯಾಲೆನ್ಸ್ ಅನ್ನ, ಅಂದ್ರೆ ಬ್ಯಾಲೆನ್ಸ್ ಇರೋವರೆಗೂ ನೀವು ಸಬ್ಸ್ಕ್ರಿಪ್ಷನ್ ಪೇ ಮಾಡಬಹುದು. ಆದ್ರೆ ಮಾರ್ಚ್ 15ನೇ ತಾರೀಕಿನ ಮೇಲೆ ಬೇರೆ ಬ್ಯಾಂಕ್ ಅಕೌಂಟ್ ಇಂದ ಮಾಡ್ಬೇಕಾಗುತ್ತೆ. ಸೊ ಓಕೆನಾ, ಅದ್ರೊಳಗಡೆ ಇರುವಂತಹ ಅಮೌಂಟ್ ಅನ್ನ ನೀವು ಡ್ರಾ ಮಾಡ್ಕೋಬೇಡಿ. ಸೊ ಓಕೆನಾ, ಮಾರ್ಚ್ 15ನೇ ತಾರೀಕಿನ ಒಳಗಡೆ. ಸ್ನೇಹಿತರೆ, ನೀವು ಕನ್ಫ್ಯೂಷನ್ ಆಗೋದಕ್ಕೆ ಹೋಗ್ಬೇಡಿ. paytm payment bank ನೀವು ಕ್ರಿಯೇಟ್ ಮಾಡ್ಕೊಂಡಿದ್ರೆ paytm account ಅಲ್ಲಿ ಇದೆಲ್ಲ ನಿಮ್ಗೆ ಅನ್ವಯಿಸುತ್ತೆ. ಸೊ ನಿಮ್ಮ ಒಂದು ನೀವು UPI bank account ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರಲ್ಲ, ಆ ಒಂದು ಬ್ಯಾಂಕ್ ಅಕೌಂಟ್ ಬೇರೆ. ಇದು ನೀವು paytm app ನಲ್ಲಿ paytm payments bank ಅಂತ ಇರುತ್ತೆ, ಆ ಒಂದು ಬ್ಯಾಂಕ್ ಅಂದ್ರೆ paytm bank ಅಂತ ಇರುತ್ತೆ. ನಿಮ್ಗೆ ಯೂನಿಯನ್ ಬ್ಯಾಂಕ್ ಹೇಗಿದೆ, ಕರ್ನಾಟಕ ಬ್ಯಾಂಕ್ ಇದೆ, ಬ್ಯಾಂಕ್ ಹೇಗಿದೆ, ಅದೇ ರೀತಿಯಾಗಿ paytm bank ಅಂತ ಇರುತ್ತೆ. ಸೊ ಇದನ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ರೆ ಈ ಒಂದು ಅಕೌಂಟ್ ನಿಮ್ಮ ಹತ್ರ paytm bank account ಇದ್ರೆ ಮಾತ್ರ ನಿಮ್ಗೆ ಇದೆಲ್ಲ ಅನ್ವಯಿಸುತ್ತೆ, ಇಲ್ಲ ಅಂದ್ರೆ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸೊ ನಿಮ್ಗೆ paytm bank ಇಲ್ಲ ಅಂತಂದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಇದಿಷ್ಟು ಏನೇನೆಲ್ಲ ಇರುತ್ತೆ ಮಾರ್ಚ್ 15ನೇ ತಾರೀಕಿನ ನಂತರ ಏನೇನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಆಯ್ತು. ಹಾಗಾದ್ರೆ ಮಾರ್ಚ್ 15ನೇ ತಾರೀಕಿನ ನಂತರ ಮಾರ್ಚ್ 15ನೇ ತಾರೀಕಿನ ಮೇಲೆ ಏನೇನೆಲ್ಲ ಸರ್ವಿಸ್ ಇರೋದಿಲ್ಲ, ಏನೇನೆಲ್ಲ ಕ್ಯಾನ್ಸಲ್ ಆಗುತ್ತೆ, ರದ್ದಾಗುತ್ತೆ ಅಂತ ಇವಾಗ ನೋಡ್ತಾ ಹೋಗೋಣ. ಮೊದಲನೇದಾಗಿ paytm payments ಮತ್ತೆ ಫಾಸ್ಟ್ ಟ್ಯಾಗ್ಗಳಿಗೆ ಮತ್ತು ವಾಲೆಟ್ ಈ ಒಂದು ಸರ್ವಿಸ್ಗೆ ಟಾಪ್ ಅಪ್ ಮಾಡೋದಕ್ಕೆ ಆಗೋದಿಲ್ಲ ಮಾರ್ಚ್ 15ನೇ ತಾರೀಕಿನ ಮೇಲೆ. ಇನ್ನು ಎರಡನೇದಾಗಿ paytm bank ಅಕೌಂಟ್ಗೆ ಬೇರೆಯವರಿಂದ ಹಣವನ್ನ ರಿಸೀವ್ ಮಾಡೋದಕ್ಕೆ ಆಗೋದಿಲ್ಲ. paytm bank account ನಿಮ್ಮ ಹತ್ರ ಏನಾದರೂ ಇತ್ತು ಅಂತಂದ್ರೆ ಸೊ ಅದಕ್ಕೆ ಬೇರೆಯವರಿಂದ ಅಮೌಂಟ್ ಅನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಮಾರ್ಚ್ 15ನೇ ತಾರೀಕಿನ ಮೇಲೆ. ಮತ್ತೆ ಮೂರನೇದಾಗಿ ಸ್ಯಾಲರಿ ಪೇಮೆಂಟ್ ಅನ್ನ ಮಾಡೋದಕ್ಕೆ ಆಗೋದಿಲ್ಲ.
ಇನ್ನು ನಾಲ್ಕನೇದಾಗಿ paytm introduce ಮಾಡಿರುವಂತಹ ಫಾಸ್ಟ್ ಟ್ಯಾಗ್ ಏನಿದೆ, ಆ ಒಂದು ಫಾಸ್ಟ್ ಟ್ಯಾಗ್ ಬ್ಯಾಲೆನ್ಸ್ ಅನ್ನು ಬೇರೆ ಫಾಸ್ಟ್ ಟ್ಯಾಗ್ಗೆ ವರ್ಗಾವಣೆ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ನೆಕ್ಸ್ಟ್ UPI ಮತ್ತು IMPS ಇಂದ paytm payments ಬ್ಯಾಂಕ್ಗೆ, ಬ್ಯಾಂಕ್ ಅಕೌಂಟ್ಗೆ ಹಣವನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ಆಗೋದಿಲ್ಲ. ಮಾರ್ಚ್ 15ನೇ ತಾರೀಕಿನ ನಂತರ ಇಷ್ಟು ಸೇವೆಗಳು ಕೂಡ ಬಂದ್ ಆಗುತ್ತೆ. ನಿಮ್ಮ ಹತ್ರ ಏನಾದರೂ paytm payment bank account ಇತ್ತು ಅಂತಂದ್ರೆ ಇಷ್ಟು ಸೇವೆಗಳು ರದ್ದಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಮಾರ್ಚ್ 15ನೇ ತಾರೀಕಿನ ಮೇಲೆ ಇವುಗಳನ್ನ ನೀವು ಮಾಡೋದಕ್ಕೆ ಆಗೋದಿಲ್ಲ. ಮತ್ತೆ IMPS ಆಗಿರ್ಬೋದು, NEFT ಆಗಿರ್ಬೋದು, RTGS ಆಗಿರ್ಬೋದು, ಮತ್ತೆ UPI ಆಗಿರ್ಬೋದು, ನೀವೆಲ್ಲಾನು ಕೂಡ ಮಾರ್ಚ್ 15ನೇ ತಾರೀಕಿನ ಮೇಲೆ paytm app ಅಲ್ಲಿ ಮಾಡಬಹುದು. ಆದ್ರೆ paytm bank ಅಂತ ಇರುತ್ತೆ. ನೀವು paytm bank ಏನಾದರೂ ಕ್ರಿಯೇಟ್ ಮಾಡ್ಕೊಂಡಿದ್ರೆ ನಿಮ್ಮ ಒಂದು paytm app ಅಲ್ಲಿ ಆ ಒಂದು paytm bank ಇಂದ ಆಗೋದಿಲ್ಲ, ಆದ್ರೆ ಬೇರೆ ಬ್ಯಾಂಕ್ ಇಂದ ಆಗುತ್ತೆ. ಸೊ ನೀವು ಯಾವುದೇ ರೀತಿ ಕನ್ಫ್ಯೂಷನ್ ಆಗೋದಕ್ಕೆ ಹೋಗ್ಬಿಡಿ, paytm app ಅನ್ನ ಡಿಲೀಟ್ ಮಾಡೋದಕ್ಕೆ ಹೋಗ್ಬಿಡಿ. ಬೇರೆ ಬ್ಯಾಂಕ್ಗಳಿಂದ ನೀವು UPI ಆಗಿರ್ಬೋದು, ಅಂದ್ರೆ ನೀವು ಯಾರಿಗೋ ನಂಬರ್, ಸೊ UPI ಮುಖಾಂತರ ಮೊಬೈಲ್ ನಂಬರ್ ಮೂಲಕ ಹಣವನ್ನ ಸೆಂಡ್ ಮಾಡ್ತೀರಲ್ಲ, ಅದನ್ನು ಕೂಡ ನೀವು ಮಾಡ್ಬೋದು. IMPS ಮಾಡ್ಬೋದು, RTGS ಮಾಡ್ಬೋದು, ಮತ್ತೆ NEFT ಅದನ್ನು ಕೂಡ ಮಾಡ್ಬೋದು. ಬೇರೆ ಬ್ಯಾಂಕ್ ಅಕೌಂಟ್ ನಿಂದ ಮಾಡ್ಬೋದು, ಬಟ್ paytm bank account ನಿಂದ ಮಾಡೋದಕ್ಕೆ ಆಗೋದಿಲ್ಲ. ಇದು ನಿಮ್ಗೆ ಕ್ಲಿಯರ್ ಇರ್ಲಿ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.